ಹಲೋ ನಮಸ್ತೆ ಮಾತೆರೆಗ್ಲ Sukshi shetty vlog ಸ್ವಾಗತ. ಎಂಚೊಲ್ಲರ್ ಪೂರ ಖುಷಿ ಖುಷಿ ಟುಪ್ಪುಲೆ, ಸ್ಮೈಲ್ ಮಲ್ತೊಂದುಪ್ಪುಲೆ. ಸೊ ಇನಿ ಯಾನ್ chicken ghee roast Manglorean style ಮಲ್ತೊಂದುಲ್ಲೆ. ರೆಸ್ಟೋರೆಂಟ್ ತಿಕ್ಕುಲೆಕನೆ ಟೇಸ್ಟ್ ಆಯಿನಂಚಿನ chicken ghee roast ಇಲ್ಲಡೆ ಸಿಂಪಲ್ ಆದ್ ಎಂಚ ಮಲ್ಪುನಿ ಪಂದ್ ಯಾನ್ ನಿಕ್ಲೆಗ್ ಇತ್ತೆ ತೋಜ್ಪಾವೊಂದುಲ್ಲೆ. ಇತ್ತೆ ಯಾನ್ chicken ghee roast ಮನ್ಪೆರೆ ಮುಲ್ಪ ಒಂಜಿ ಕೆಜಿ ಚಿಕನ್ ದೆತ್ತೊಂದೆ. ಐಕ್ ಫಸ್ಟಿಗೆ ನಾಲ್ ಟೇಬಲ್ ಸ್ಪೂನ್ ಕೊಜಪು ಪಾಡೊಡು ದಪ್ಪದ, ಅಂಚೆನೆ ಒಂಜಿ ಟೇಬಲ್ ಸ್ಪೂನ್ ಮಂಜಲ್ದ ಪೊಡಿ, ಐ ಬೊಕ್ಕ ಒಂಜಿ ಟೇಬಲ್ ಸ್ಪೂನ್ ಮುಂಚಿದ ಪೊಡಿ, ಒಂಜಿ ಟೇಬಲ್ ಸ್ಪೂನ್ ಉಪ್ಪು ಪಾಡ್ದು ನಮನೇನು ಶೋಕ್ ಮಲ್ತದು ಕಲತ್ ದೀವೊಡು. ಮಿನಿಮಮ್ ಒಂಜಿ ಗಂಟೆ ಆಂಡಲ ನೇನ್ ನಮ ಅಂಚೆನೆ ಮ್ಯಾರಿನೇಟ್ ಮಲ್ತ್ ದೀವೊನೊಡು. ಇತ್ತೆ ನಮ ಗೀ ರೋಸ್ಟ್ಗೆ ಮಸಾಲ ರೆಡಿ ಮಲ್ಪುಗ. ಐಕ್ ಮುಲ್ಪ ಯಾನು ಒಂಜಿ ಕೆಜಿ ಚಿಕನ್ಗ್ ಇರುವತ್ತೈನ್ ಮುಂಚಿ ಪಾಡೊಂದುಲ್ಲೆ, ಬೆಡ್ಗಿ ಮಿರ್ಚಿ ಪನ್ಪೆರತೆ ಐನ್ ಪಾಡೊಂದುಲ್ಲೆ. ನಮ್ಮ ಆಲ್ಮೋಸ್ಟ್ ಇಲ್ಲಡ್ ಉಂದ್ವೆ ಮಲ್ಲ ಮುಂಚಿನ ಯೂಸ್ ಮಲ್ಪುನು. I ಬೊಕ್ಕ ನಾಲ್ ಟೇಬಲ್ ಸ್ಪೂನ್ ದಾತ್ ಕೊತ್ತಂಬರಿ, ಒಂಜಿ ಸ್ಪೂನ್ ದಾತ್ ಜೀರಿಗೆ, ಒಂಜಿ ಕಾಲು ಸ್ಪೂನ್ ದಾತ್ ಬಡೆ ಸೊಪ್ಪು, ಬೊಕ್ಕ ಕಾಲು ಸ್ಪೂನು ಮೆತ್ತೆ, ಕಾಲು ಸ್ಪೂನು ಎಡ್ಡೆ ಮುಂಚಿ ಪಾಡ್ದು ಶೋಕ್ ಮಲ್ತದು ಫ್ರೈ ಮಲ್ಪೊಡು. ಇತ್ತೆ ಮಸಾಲೆ ನಮ ಗ್ರೈಂಡ್ ಮನ್ಪೆರೆ ಆಲ್ರೆಡಿ ಫ್ರೈ ಮಂತ್ ದಿನ ಮುಂಚಿ, ಅಂಚೆನೆ ಪತ್ತೆರ್ದು ಪದ್ರಾಡ್ ಮುಟ್ಟ ಬೆಳ್ಳುಳ್ಳಿ, ಬೊಕ್ಕ ಆಲ್ರೆಡಿ ಫ್ರೈ ಮಲ್ದಿನ ಕೊತ್ತಂಬರಿ, ಒಂಜಿ ತುಂಡು ಪುಳಿ, ಬೊಕ್ಕ ಮಂಜಲ್ದ ಪೊಡಿ, ಅರ್ಧ ನೀರುಳ್ಳಿ ಪಾಂಡ ಮಸಾಲ ರೆಡಿ ಆಪುಂಡು. ನಮ್ಮ ಮೂಲು chicken ghee roast ಮಲ್ಪಿನರ್ದಾತ್ರ ಮೂಲು ಘೀ ಮಸ್ತ್ ಇಂಪಾರ್ಟೆಂಟ್. ಮೂಲು ಯಾನ್ ಒಂಜಿ ಬಾಣಲೆಗ್ ಐನ್ ಟೇಬಲ್ ಸ್ಪೂನು ಘೀ ಪಾಡೊಂದುಲ್ಲೆ. ಉಂದು ಘೀ ಒಂಚೂರು ಬೆಚ್ಚ ಆವೊಂದು ಬನ್ನಗ ಐಕ್ ನಮ ಮ್ಯಾರಿನೇಟ್ ಮಲ್ತ್ ದೀತಿನ ಒಂಜಿ ಕೆಜಿ ಚಿಕನ್ ಪಾಡ್ದು ಫ್ರೈ ಮನ್ಪೊಡು. ನಿಕ್ಲೆಗ್ ಬೋಡಾಂಡ ಘೀ ಒಂತೆ ಜಾಸ್ತಿ ಬೋಡುಂದಾಂಡ ಒಂಜಿ ಐನೆರ್ದ್ ಆಜಿ ಸ್ಪೂನ್ಲ ಯೂಸ್ ಮನ್ಪೊಲಿ. ಚಿಕನ್ ಮೂಲು ನಮ ಘೀದೊಟ್ಟಿಗೆನೆ ಫ್ರೈ ಮಂತುದು ಚಿಕನ್ ಒಂಜಿ ಬ್ರೌನ್ ಕಲರ್ ಬನ್ನಗ ಐನ್ ನಮ ಮುಲ್ಪಡ್ದು ಕುಡೊಂಜಿ ಬಾಜನಗ್ ದೆಪ್ಪೊಡು. ಇತ್ತೆ ನಮ ಚಿಕನ್ ಫ್ರೈ ಮಂತುದು ಒರಿದಿನ ಘೀ ಉಂಡತೆ ಐಕ್ ಕುಡ ನಮ ಮೂಜೆರ್ದ್ ನಾಲ್ ಟೇಬಲ್ ಸ್ಪೂನು ಘೀನ್ ಪಾಡೊಡು. ದಾಯೆ ಪಂಡ ಇತ್ತೆ ನಮ ಮುಲ್ಪ ಮಸಾಲನ ನೆಟ್ಟು ಬೇಯ್ಪಾಯೆರುಂಡು. ನಮ ಆಲ್ರೆಡಿ ಗ್ರೈಂಡ್ ಮಲ್ತ್ ದೀತಿನ ಮಸಾಲನ ನೆಕ್ ಪಾಡ್ದು ಬೇಯ್ಪಾವೊಡು.
ಆ ಬೇಯ್ಪಾವುನೆಡ್ದುಂಬು ನಮ ನೆಕ್ಕ್ ಬೇತೆ ನೀರು ಯೂಸ್ ಮನ್ಪೆರೆ ಬಲ್ಲಿ. ನಮ ಮಿಕ್ಸಿಡ್ ಒರಿದಿನ ನೀರನ್ನು ಪಾಡ್ದು ಟೇಸ್ಟಿಗೆ ಬೋಡಾಯಿನಾತ್ ಉಪ್ಪು ಪಾಡ್ದು ನೇನು ನೆಟ್ಟು ಒಂತೆ ಪೊರ್ತು ಬೇಯ್ಪಾವೊಡು. ಐ ಬೊಕ್ಕ ನಾಲೆಡ್ದು ಐನ್ ಒಗ್ಗರಣೆ ಸೊಪ್ಪುಲ್ನ ನಮ ಪಜ್ಜಿಯೇ ನೆಕ್ಕ್ ಪಾಡ್ದು ಈ ಅರೆಪುದೊಟ್ಟಿಗೆ ಬೇಯ್ಪಾವೊಡು. ನಮ್ಮ ಅರೆಪು ಒಂತೆ ಗಟ್ಟಿ ಆವೊಂದು ಬನ್ನಗ ನಮ್ಮ ಫ್ರೈ ಮಂತ್ ದೀತಿನ ಒಂಜಿ ಕೆಜಿ ಚಿಕನ್ ನೆಕ್ ಆ್ಯಡ್ ಮಲ್ಪೊಡು. ಆ್ಯಡ್ ಮಂತದಾಯಿ ಬೊಕ್ಕ ಚಿಕನ್ ನೆಟ್ ಒಂಜಿ ಐನೆರ್ದ್ ಪತ್ತು ನಿಮಿಷ ನಮ್ಮ ಮುಲ್ಪ ಬೇಯ್ಪಾವೊಡಾಪುಂಡು. ಸೊ ಅಪಗ ನಮ ಗೊತ್ತಾಪುಂಡು ಚಿಕನ್ ಮಸಾಲ ಗಟ್ಟಿಯಾದುಂಡತೆ ನಮಕ್ ghee roast ಮುಲ್ಪ ರೆಡಿ ಆಪುಂಡು. ಆಲ್ಮೋಸ್ಟ್ ನಮ್ಮ ಐನೆರ್ದ್ ಪತ್ತು ನಿಮಿಷ ಬೇಯ್ಪಾವೊಂದು ಬನ್ನಗ ಮಸಾಲ ಮುಲ್ಪ ಗಟ್ಟಿ ಆಪುಂಡು. ಅರೆಪು ನಮ ಎನ್ನ ಪಾಡ್ದ ಅವು ಗಟ್ಟಿ ಆನಗ ನಮಕ್ tasteful chicken ghee roast ready ಆಪುಂಡು. ತೂಲೆ ಇತ್ತೆ ಚಿಕನ್ ghee roast ready ಆತುಂಡು. ಲಾಸ್ಟ್ಗ್ ಒಂತೆ ಕ್ಯಾಶ್ಯೂನು ಪಂಡ ಒಂಜಿ ಆಜೆರ್ದ್ ಏಳು ಮುಟ್ಟ ಬೀಜನ ಪೊಡಿ ಮಲ್ತದು ನೆಕ್ ಮೂಲು ಆ್ಯಡ್ ಮಲ್ತೊಂದುಲ್ಲೆ. ಐ ಬೊಕ್ಕ ರಡ್ಡ್ ಸ್ಪೂನು ಗೀದೊಟ್ಟಿಗೆ ಕೂಡ ಐನೆರ್ದ್ ಆಜಿ ಮುಟ್ಟ ಒಗ್ಗರಣೆ ಸೊಪ್ಪುನು ಶೋಕು ಫ್ರೈ ಮಲ್ತದು ಅವು ಕ್ರಿಸ್ಪಿ ಆನಗ ನಮ ರೆಡಿ ಆತಿನ ಗೀ ರೋಸ್ಟ್ಗ್ ಪಾಡುಂಡ ಇಲ್ಲಡ್ ಮಸ್ತ್ ಸಿಂಪಲ್ಡ್ ಬಾರಿ ಟೇಸ್ಟ್ಡ್ chicken ghee roast ready ಆಪುಂಡು. ನಿಕುಲ್ಲ ಇಲ್ಲಡ್ ಟ್ರೈ ಮನ್ಪುಲೆ, ಅಂಚನೆ ನಿಕಲ್ನ ಫ್ರೆಂಡ್ಸ್ ನಕ್ಲೆಗ್ಲ ಎನ್ನ ವೀಡಿಯೋನ್ ಶೇರ್ ಮನ್ಪುಲೆ. ಇಲ್ಲಡ್ ಟ್ರೈ ಮಂತುದು ಚಿಕನ್ ghee roast ಎಂಚಾತುಂಡು ಪಂದ್ ಎಂಕ್ ಕಮೆಂಟ್ ಮನ್ಪುಲೆ. ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ತುದು ಲೈಕ್ ಕೊರ್ದು ಶೇರ್ ಕೊರ್ಲೆ. Thank you so much.